ಮೈಸೂರಿನಲ್ಲಿ ನಿನ್ನೆ ಜಿಲ್ಲಾ ಉಸ್ತುವಾರಿ ಸಚಿವ ಎಚ್ಸಿ ಮಹದೇವಪ್ಪ ಪ್ರಗತಿ ಪರಿಶೀಲನಾ ಸಭೆ ನಡೆಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಲಕ್ಷ್ಮೀಕಾಂತ್ ರೆಡ್ಡಿ, ಪೊಲೀಸ್ ಆಯುಕ್ತರು, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ, ಜಿಲ್ಲಾ ಆರೋಗ್ಯಾಧಿಕಾರಿ ಮತ್ತಿತರ ಅಧಿಕಾರಿಗಳು ಸಚಿವರಿಗೆ ಮಾಹಿತಿ ನೀಡಿದರು. ಬಳಿಕ ಸುದ್ದಿಗೋಷ್ಠಿಯಲ್ಲಿ ಅವರು, ರಾಜ್ಯದಲ್ಲಿ ಮಳೆಗಾಲ ಆರಂಭವಾಗಿದ್ದು ಡೆಂಗ್ಯೂ ಪ್ರಕರಣಗಳು ಹೆಚ್ಚಾಗುತ್ತಿವೆ. ಡೆಂಗ್ಯೂ ನಿಯಂತ್ರಣಕ್ಕೆ ಆರೋಗ್ಯ ಇಲಾಖೆ ಅಗತ್ಯ ಕ್ರಮಗಳನ್ನು ಕೈಗೊಂಡಿದೆ. ಜಿಲ್ಲೆಯಲ್ಲಿ ಒಟ್ಟು 496 ಪ್ರಕರಣಗಳು ಪತ್ತೆಯಾಗಿವೆ. ಸದ್ಯ 14 ಜನರು ಡೆಂಗ್ಯೂವಿನಿಂದ ಬಳಲುತ್ತಿದ್ದು ಅವರಿಗೆ ಅಗತ್ಯ ಚಿಕಿತ್ಸೆ ನೀಡಲಾಗುತ್ತಿದೆ ಎಂದರು. ಆಷಾಢ ಶುಕ್ರವಾರದ ನಿಮಿತ್ತ ಮೈಸೂರಿನ ಚಾಮುಂಡಿ ಬೆಟ್ಟಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಭೇಟಿ ನೀಡಲಿದ್ದು, ಪಾರ್ಕಿಂಗ್ ಸೇರಿದಂತೆ ಎಲ್ಲಾ ಅಗತ್ಯ ಮೂಲಸೌಕರ್ಯಗಳನ್ನು ಒದಗಿಸಲಾಗಿದೆ ಎಂದು ತಿಳಿಸಿದರು. ಕಬಿನಿ ಜಲಾಶಯ ಭರ್ತಿಯಾಗುತ್ತಿದ್ದು, ಕೆರೆ ಕಟ್ಟೆಗಳಿಗೆ ನೀರು ಬಿಡಲು ಸೂಚಿಸಲಾಗಿದೆ. ಮುಂದಿನ ದಿನಗಳ ಮಳೆ ಆಧರಿಸಿ ಕೃಷಿಗೆ ನೀರು ಬಿಡುಗಡೆ ಮಾಡುವ ಬಗ್ಗೆ ತೀರ್ಮಾನ ಮಾಡಲಾಗುತ್ತದೆ ಎಂದು ಹೇಳಿದರು.
ಸುಮಾರು 3595 ಪರೀಕ್ಷಿತ ಡೆಂಗ್ಯೂ ಮಾದರಿಗಳಲ್ಲಿ 2 ಪಾಸಿಟಿವ್ ಬಂದಿದೆ.
ಮೂಡಾ ಹಗರಣದ ಬಗೆಗಿನ ಪ್ರಶ್ನೆಗೆ ಸಚಿವರು, ಹಗರಣದ ಬಗ್ಗೆ ಸಮಗ್ರವಾಗಿ ತನಿಖೆ ನಡೆಯಲಿದ್ದು, ಮೂಡಾದಲ್ಲಿರುವ ಜನಪ್ರತಿನಿಧಿಗಳು, ಅಧಿಕಾರಿಗಳನ್ನೊಳಗೊಂಡ ಸಮಿತಿಯ ರದ್ದತಿಯ ಸಲಹೆಗೆ ಮುಖ್ಯಮಂತ್ರಿಗಳು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ ಎಂದು ಹೇಳಿದರು.
ಈ ಪಾಸಿಟಿವ್ ಕೇಸ್ಗಳು ಟ್ರೀಟ್ ಮಾಡಿ ಅವೆಲ್ಲ ಸರಿಯಾಗಿ 14 ಮಾತ್ರ ಉಳ್ಕೊಂಡು ಪಾಸಿಟಿವ್ ಇದ್ದಾವೆ. ಮತ್ತು ಇದರ ಪ್ರಮಾಣ ಜಾಸ್ತಿ ಆಗ್ತಾ ಹೋಗ್ತಿತ್ತು ಮಾರ್ಚ್, ಏಪ್ರಿಲ್, ಮೇ ಇದರಲ್ಲಿ. ಈಗ ಅದು ಕಡಿಮೆ ಆಗ್ತಿದೆ, 11% ಬಂದಿದೆ. ಮತ್ತು ಈ ಶುಕ್ರವಾರದ ಚಾಮುಂಡಿ ಇದ್ರದ್ದು ಇದೆಯಲ್ಲ ಆಷಾಢ, ಅದಕ್ಕೆ ನೋ ಪಾಸ್. ಹೋದ ಸಾರಿ ಮಾಡಿದ್ಮೇಲೆ ಎಲ್ಲ ಚೆನ್ನಾಗಿ ಹೋಗಿದ್ದಾರೆ. 50 ರೂಪಾಯಿ ಮತ್ತು 300 ರೂಪಾಯಿ ಅಲ್ಲಿ ದೇವ್ರ ದರ್ಶನಕ್ಕೆ ಫೀಸನ್ನು ಸ್ಟ್ರಿಕ್ಟ್ ಆಯಿತು. ಮತ್ತು ಬಸ್ ಅಲ್ಲಿ ಪಾರ್ಕಿಂಗ್ಗೆ ಸ್ವಲ್ಪ ತೊಂದರೆ ಆಗಿತ್ತು ಅಂತ ಹೇಳಿದರು. ಇನ್ನೊಂದು ಕಡೆ ಪಾರ್ಕಿಂಗ್ ಮಾಡಿ ಅವಕಾಶ ಮಾಡಿ ಅಂತೇಳಿ 40 ಬಸ್ಗಳು ಇಲ್ಲಿ ಓಡಾಡಲಿಕ್ಕೆ ವ್ಯವಸ್ಥೆ ಮಾಡಿದ್ವಿ. ಹೋದ ಸಾರಿ ಅದು ಬೆಳಗ್ಗೆ 5 ಗಂಟೆಯಿಂದ ಸಂಜೆ 8 ಗಂಟೆ ತನಕ ಬಸ್ಗಳು ಓಡಾಟ ಮಾಡ್ತೇವೆ. ಈ 10ನೇ ತಾರೀಕಿನಿಂದ ನಮ್ಮ ಕಬಿನಿ ಡ್ಯಾಮಲ್ಲಿ 81 ಅಡಿ ನೀರು ಸಂಗ್ರಹ ಆಗಿದೆ, 81-80 ಅಡಿ. ಸೊ ಅದಕ್ಕೆ ಮೊದಲನೇ ಹಂತದಲ್ಲಿ ಕೆರೆಗಳಿಗೆ ನೀರು ತುಂಬಿಸೋದಕ್ಕೆ ಇವು ನಾವು ಡಿಸ್ಕಷನ್ ಮಾಡಿ ಮೀಟಿಂಗ್ ಮಾಡಿ ಅದು ನೀರನ್ನು ಬಿಡಲಿಕ್ಕೆ ಕೆರೆಗಳು ತುಂಬಿಸ್ತೀವಿ. ಆಮೇಲೆ ಇನ್ಫ್ಲೋ ನೋಡಿಕೊಂಡು ಒಂದು ICC meeting ಮಾಡಿ ನೀರಾವರಿಗೆ ಕೊಡಲಿಕ್ಕೆ ನೀರು ಮಳೆ ಆಗೋ ಸೂಚನೆ ಇದೆ, ಅದನ್ನು ಮಾಡಿದ್ವಿ. ಕಾನೂನು ಬಾಹಿರವಾಗಿ ಇವ್ರ ಗಮನಕ್ಕೆ ತರದೇ ಅದನ್ನು ಅಕ್ವೈರ್ ಮಾಡ್ಕೊಂಡಿದ್ದು ಮೂಡ ತಪ್ಪು. ಆ ತಪ್ಪನ್ನ ಅವರೇ ಒಪ್ಕೊಂಡಿದ್ದಾರೆ, ಒಪ್ಕೊಂಡು ಪರಿಹಾರ ಕೊಡಬೇಕು ಅಂತೇಳಿ ರೆಸೊಲ್ಯೂಷನ್ ಮಾಡಿದ್ದಾರೆ. ಎರಡೂ ರೆಸೊಲ್ಯೂಷನ್ ಇಟ್ಟಿದ್ದಾರೆ.